ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11, 11ನೇ ವಾರ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11, 11ನೇ ವಾರ ಕಂಪ್ಲೀಟ್ ಆಗಿ 12ನೇ ವಾರ ಪಂಚಾಯತಿ ನಡಿಬೇಕಿದೆ ಇವತ್ತು. ಈಗಿನ ಒಂದು ಪ್ರೋಮೋ ಬಂದಿದೆ. ಈ ಪ್ರೋಮೋದಲ್ಲಿ ಕುಲ್ಲಾಂ ಕುಲ್ಲಾ ರೂಲ್ಸ್ ಬ್ರೇಕ್ ತ್ರಿವಿಕ್ರಮ್ ಅಂಡ್ ಚೈತ್ರ ಕುಂದಾಪುರ. ಖಂಡಿತವಾಗ್ಲೂ ಈ ಪ್ರೋಮೋ ನೋಡಿದಾಗ ಏನನ್ಸಂದ್ರೆ, ಬಿಗ್ ಬಾಸ್ ಮನೆಗಾಗ್ಲಿ, ಬಿಗ್ ಬಾಸ್ ರೂಲ್ಸ್ಗಾಗ್ಲಿ, ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಯಾವುದೇ ಒಂದು ಭಯ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಜೈಲ್ಗೆ ಹಾಕಿದ ಮೇಲೆ ಕಳಪೆ ಕೊಟ್ಟು ಹೊರಗಡೆ ಬರಬಾರ್ದು ಅನ್ನೋದು ಬಿಗ್ ಬಾಸ್ ಮನೆ ಒಂದು ದೊಡ್ಡ ರೂಲ್ಸು. ಲಾಸ್ಟ್ ಸೀಸನ್ ಅಲ್ಲಿ ಒಂದು ವರ್ತೂರ್ ಸಂತೋಷ್ ಅವರು ಹೊರಗಡೆ ಬಂದು ಕ್ಲೀನ್ ಆಗಿ ಒಂದು ಸಖತ್ತಾಗಿ ವಾರ್ನಿಂಗ್ ಕೊಟ್ಟಿದ್ರು ಕಿಚ್ಚ ಸಾರು. ಬಟ್ ಇವ್ರು ಏನಂದ್ರೆ ನೀಟಾಗಿ ಮನೆ ಮಂದಿಗೆಲ್ಲ ಶಿಕ್ಷೆ ಆಗ್ಲಿ, ಮನೆ ಮಂದಿಗೆಲ್ಲ ಇದು ಬರ್ಲಿ, ಶಿಕ್ಷೆ ಆಗ್ಲಿ, ಹೌದು, ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ ಏನಾರ ಪ್ರಾಬ್ಲಮ್ ಆಗ್ಲಿ ಅಂತೇಳಿ ಹೊರಗಡೆ ಬರ್ತಾ ಇದ್ದಾರೆ. ನನ್ಗನ್ಸುತ್ತೆ ಈ ಪ್ರೋಮೋ ನೋಡಿದ್ಮೇಲೆ ಒಂದಂತೂ ಸತ್ಯ, ಚೈತ್ರ ಅವರು ಕಳಪೆ, 3 ವಾರ ಕಳಪೆ ತಗೊಂಡು ಜೈಲಿಗೆ ಹೋಗಿದ್ದಾರೆ. ಅವ್ರ ಕಳಪೆನೇ ಚಿಂತೆ ಇರುತ್ತೆ, ಕಳಪೆನೇ ವ್ಯಕ್ತಿತ್ವ ಇರುತ್ತೆ ಅವ್ರದ್ದು. ಅವ್ರು ಹೊರಗಡೆ ಬಂದ್ರು ಬರ್ಲಿ. ತ್ರಿವಿಕ್ರಮ್ ಅವರೇ, ನಿನ್ಗೆ ಏನಾಯ್ತು ಗುರು? ಆಕ್ಚುಲಿ ಇಲ್ಲಿ ಹೊರಗಡೆ ಫ್ಯಾನ್ಸ್ ನೋಡೆ ಕಿತ್ತಾಡ್ತಾ ಇದ್ದಾರೆ, ನಮ್ ತ್ರಿವಿಕ್ರಮ್, ನಮ್ ತ್ರಿವಿಕ್ರಮ್ ಅಂತೇಳಿ. ನೀ ನೋಡಿದ್ರೆ ಬಿಗ್ ಬಾಸ್ ಮನೇಲಿ ಇಂತೆಲ್ಲ ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ತೀರಾ ನೋಡಿ. ಒಂದು ಒಳ್ಳೆ ಆಟ ಆಡ್ಬೇಕಂದ್ರೆ, ಒಂದು ಒಳ್ಳೆ ವ್ಯಕ್ತಿತ್ವ ಇರ್ಬೇಕಂದ್ರೆ ಆಟ ಚೆನ್ನಾಗಿ ಆಡ್ಬೇಕು, ಯಾವುದೇ ರೂಲ್ಸ್ ಬ್ರೇಕ್ ಮಾಡಬಾರ್ದು ಒಂದು ಗೆಲ್ಲೋ ವ್ಯಕ್ತಿತ್ವ ಇರ್ಬೇಕಂದ್ರೆ. ಅಂತದ್ ಬಿಟ್ಬಿಟ್ಟು ಕಳಪೆ ವ್ಯಕ್ತಿಗೆ ಜೊತೆಗೆ ಸೇರಿ ನೀವು ಕಳಪೆ ಆಗ್ತಾ ಇದ್ದೀರಾ. ಅವಮ್ಮ ಹೊರಗಡೆ ಬಂದ್ರೆ ಬರ್ಲಿ, ನಿಮ್ಗೇನಾಗಿದ್ ಗುರು? ಆಕ್ಚುಲಿ ಇದು ರೂಲ್ಸ್, ರೂಲ್ಸ್ ಬ್ರೇಕ್ ಮಾಡಬಾರ್ದು. ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಲ್ಲಿ ನಿಮ್ಮ ಆಟಕ್ಕಾಗ್ಲಿ, ನಿಮ್ಮ ವ್ಯಕ್ತಿತ್ವಕ್ಕಾಗ್ಲಿ, ನಿಮ್ಮ ಫ್ಯಾನ್ಸ್ ಡಿಫೆಂಡ್ ಮಾಡ್ಕೊಳಕ್ಕೂ ತುಂಬಾ ಕಷ್ಟ ಆಗುತ್ತೆ. ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ಜೈಲ್ಗೆ ಹೋದ್ಮೇಲೆ ಹೊರಗಡೆ ಬರಬಾರ್ದಂತ. ನಿನ್ನೆ ಏನೋ ಮೈಕ್ ಹಾಕೋಬಾರ್ದಂತ ಫನ್ ಮಾಡ್ತಾ ಇದ್ರು, ಓಕೆ. ಬಟ್ ಇವತ್ತು ಯಾರು ಎದ್ದಿಲ್ಲ, ಅದು ಗೊತ್ತಿದ್ರು ಬಿಗ್ ಬಾಸ್ ಮನೆಯಿಂದ, ಜೈಲುಗಡೆಯಿಂದ ಹೊರಗಡೆ ಬಂದು ಕೂಲ್ತಿರಲ್ಲ. ಮತ್ತೆ ಬಾಲ್ಕನಿಗೆ ಬೇರೆ ಹೋಗ್ತೀವಿ ಅಂತೆಲ್ಲ ಮಾತಾಡ್ತಾರೆ. ಇದು ಖಂಡಿತವಾಗ್ಲೂ ಒಪ್ಪೋ ಮಾತಲ್ಲ. ಯಾಕಂದ್ರೆ ಇವತ್ತಿನೇ ಒಂದು ಪಂಚಾಯತಿ ಇರುತ್ತೆ. ಈ ಪಂಚಾಯತಿಯಲ್ಲಿ ಇದೇ ವಿಷಯ ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿ ಕಿಚ್ಚ ಸಾರು ರೋಸ್ಟ್ ಮಾಡೋದಂತೂ ಗ್ಯಾರಂಟಿ ತ್ರಿವಿಕ್ರಮ್ ಅವ್ರನ್ನ. ಒಂದಂತೂ ಸತ್ಯ, ತ್ರಿವಿಕ್ರಮ್ ಅವರು ಒಂದು ಒಳ್ಳೆ ಆಟಗಾರ, ಒಂದು ಒಳ್ಳೆ ಸ್ಪರ್ಧಿ, ಒಂದು ಒಳ್ಳೆ ವ್ಯಕ್ತಿತ್ವ ಇರೋರು, ರೂಲ್ಸ್ ಎಲ್ಲ ಫಾಲೋ ಮಾಡ್ತಾರೆ ಅನ್ಕೊಂಡವರು. ಈ ರೀತಿ ಮಾಡ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಒಂದು ಟಾಪ್ ಕಂಟೆಸ್ಟೆಂಟ್ ಅಲ್ಲಿ ಇರೋರು ಇಂಥ ರೂಲ್ಸ್ ಬ್ರೇಕ್ ಮಾಡಿದಾಗ ಇದೇ ರೀಸನ್ ಇಟ್ಕೊಂಡು ನಾಳೆ ವಾರ ನಾಮಿನೇಟ್ ಮಾಡ್ತಾರೆ, ಇದೇ ರೀಸನ್ ಇಟ್ಕೊಂಡು ನಿಮ್ಮನ್ನ ಟ್ರೋಲ್ ಮಾಡ್ತಾರೆ, ಇದೇ ರೀಸನ್ ಇಟ್ಕೊಂಡು ಕಳಪೆನೂ ಕೊಡ್ತಾರೆ. ಈ ರೂಲ್ಸ್ ಎಲ್ಲ ಫಾಲೋ ಮಾಡೋದು ಬಿಗ್ ಬಾಸ್ ಮನೇಲಿ ಒಂದು ದೊಡ್ಡ ಸವಾಲು ಅಂತ ಹೇಳ್ಬೋದು. ಈ ರೂಲ್ಸ್ ಬ್ರೇಕ್ ಮಾಡಿದ್ರೆ ಬಿಗ್ ಬಾಸ್ ಮನೇಲಿ ತುಂಬಾ ಜನ ಫೇಲ್ ಆಗಿ ಮನೆಯಿಂದ ಹೊರಗೆ ಬರ್ತಾ ಇದಾರೆ. ಅಂತಂದ್ರಲ್ಲಿ ನೀವು ಇದೇ ಮಾಡ್ತಾ ಇದ್ರೆ ನಿಮ್ಗೂ ಅವ್ರಿಗೂ ವ್ಯತ್ಯಾಸನೇ ಇರಲ್ಲ. ಖಂಡಿತವಾಗ್ಲೂ ಇದಂತೂ ತಪ್ಪೇ ತಪ್ಪು ಅನ್ಸುತ್ತೆ. ಎಪಿಸೋಡ್ ನೋಡ್ಬೇಕು, ಇವತ್ತಿನ ಎಪಿಸೋಡ್ ತುಂಬಾ ರೋಸ್ಟ್ ಇರುತ್ತೆ ಅನ್ಸುತ್ತೆ. ಮತ್ತೆ ನಿಮಗೆ ಈ ವಿಡಿಯೋ ನೋಡಿದಾಗ ಏನನ್ಸುತ್ತೆ ಕಮೆಂಟ್ ಮಾಡಿ. ಹಾಗೇನೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.